ನಮಸ್ತೆ ಎಲ್ರಿಗೂ. ನಾನಿಲ್ಲಿ ನೋಡಿ ಸಿಂಪಲ್ಲಾಗಿ ಮಡಿಕೆಯನ್ನು ಮನೆಯಲ್ಲಿ ಹೇಗೆ ಕಪ್ಪು ಮಾಡ್ಕೊಳ್ಬೋದು ಅಂತಂದರೆ, ಒಲೆ ಇರುವುದಿಲ್ಲ, ಕಟ್ಟಿಗೆ ಇರುವುದಿಲ್ಲ. ಈಗ ಸಿಟಿಯಲ್ಲಿ ಇದ್ದವರು ಅಥವಾ ಫ್ಲ್ಯಾಟಲ್ಲಿ ಇದ್ದವರು ಹೇಗೆ ಮಡಿಕೆಯನ್ನು ಕಪ್ಪು ಮಾಡ್ಕೊಳ್ಬೋದು ಅಂತೇಳಿ ನಾನು ಸಿಂಪಲಾಗಿ ತೋರಿಸ್ತಾ ಇದ್ದೇನೆ. ಯಾರು ಬೇಕಾದರೂ ಸಹ ಮನೆಯಲ್ಲಿ ಇದನ್ನು ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ಮನೆಯಲ್ಲಿ ಇರುವಂಥದ್ದನ್ನೇ ಹಾಕಿ ನಾವು ಇದನ್ನು ಕಪ್ಪು ಮಾಡ್ಕೊಳ್ಬೋದು. ನೋಡಿ, ನಾನೆಂತ ಮಾಡಿದೆ ಹೇಳಿದರೆ, ಹಳೆ ತವ ಇತ್ತು. ಹಳೆ ತವಾದ ಮೇಲೆ ಒಂದು ಮೂರು ಕಲ್ಲು ಇಟ್ಕೊಂಡು, ಗರಟೆ ಚಿಪ್ಪೆ ಹೇಗೂ ಮನೇಲಿ ಇದ್ದೇ ಇರ್ತದಲ್ಲ, ಗರಟೆ ಚಿಪ್ಪೆಗೆ ಉರಿ ಹಾಕಿದೆ. ಅದು ಮೂರು ಕಲ್ಲ ಮೇಲೆ ಮಡಿಕೆಯನ್ನು ಉಲ್ಟ ಮಾಡಿ ಇಟ್ಕೊಳ್ಬೇಕು. ಉಲ್ಟ ಮಾಡಿದ ನಂತರ ಅದು ಫುಲ್ ಕಪ್ಪಾಗ್ತದಲ್ಲ, ಅದೊಂದು ನಾಲ್ಕೈದು ಗರಟೆ ಆದರೂ ಬೇಕಾಗ್ತದೆ. ಅದು ಕಪ್ಪಾದ ನಂತರ ಪುನಃ ಟರ್ನ್ ಮಾಡಿ ಅಡಿಗೆ ಸ್ವಲ್ಪ ಕಪ್ಪಾಗಬೇಕಾಗ್ತದೆ. ಆ ಥರ ಮಾಡಿ ಇಟ್ಟಿದ್ದೇನೆ ನೋಡಿ. ಅಂದರೆ ಒಳಗಡೆ ಮಾಡಲಿಕ್ಕೆ ಹೋಗ್ಬಿಡಿ, ಹೊರಗಡೆನೇ ಮಾಡ್ಕೊಳ್ಳಿ, ಅಂದರೆ ಪ್ಯಾಸೇಜಲ್ಲಿ ಮಾಡ್ಕೊಳ್ಳಿ. ಒಳಗಡೆ ಅಂದರೆ ಹೊಗೆ ತುಂಬ್ತದೆ. ಡೇ ಟೈಮಲ್ಲಿ ತೊಂದರೆ ಇಲ್ಲ, ಅಂದರೆ ವಿಂಡೋ ಎಲ್ಲ ಓಪನ್ ಇರ್ತದಲ್ಲ. ನಾನು ಇದೇ ಥರ ಮಾಡಿಕೊಂಡೆ ನೋಡಿ. ನಾನಂತ ಹೇಳಿದರೆ ಒಂದೆರಡು ಸಲ ಯೂಸ್ ಮಾಡಿ ಮತ್ತೆ ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಮತ್ತು ಈ ಥರ ಮಾಡಿ ನೋಡುವ ಅಂತೇಳಿ ನಾನು ಮಾಡಿದ್ದೆ. ಯಾಕಂತೇಳಿದರೆ ನಮಗೆ ಮಡಕೆ ಕಪ್ಪು ಮಾಡ್ದೇ ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ನಾನು ಈ ಥರ ಮಾಡ್ಕೊಂಡು ನೀವು ಸಹ ಮಾಡಿ ಇದೇ ಥರ. ಅದಾದ ನಂತರ ನಾನಿಲ್ಲಿ ಅನ್ನ ಬಸದ ತಿಳಿ ಹೇಗೂ ಮನೇಲಿ ಇದ್ದೇ ಇರ್ತದೆ, ನಾನು ಅದನ್ನು ಹಾಕಿ ಬಿಸಿ ಮಾಡಿಕೊಂಡೆ ನೋಡಿ. ಒಂದು ಮೂರು ದಿನ ನೀವು ಕಂಟಿನ್ಯೂ ಹಾಗೆ ಮಾಡ್ಬೋದು. ಒಂದು ವೇಳೆ ತಿಳಿ ಇಲ್ಲ ಅಂತ ಹೇಳಿದ್ರು ಸಹ ನೀರು ಹಾಕಿ ಸಹ ನೀವು ಅದನ್ನು ಬಿಸಿ ಮಾಡ್ಬೋದು. ಆದರೆ ಇದು ಊರಲ್ಲೆಲ್ಲ ಆದರೆ ಈಗ ಸೊಪ್ಪೆಲ್ಲ ಹಾಕಿ ಎಲ್ಲ ಉರಿ ಹಾಕ್ತಾರಲ್ಲ, ಅದು ಫುಲ್ ಕಪ್ಪಾಗ್ತದೆ. ಇಲ್ಲಿ ನೋಡಿ ಅಡಿಲೆಲ್ಲ ಕಪ್ಪಾಗಿದೆ, ಒಳಗಡೆ ಫುಲ್ ಕಪ್ಪಾಗಿದೆ. ಇಲ್ಲಿ ಸ್ವಲ್ಪ ಇದಾಗಲಿಲ್ಲ, ಅದು ಇನ್ನು ಸ್ವಲ್ಪ ಜಾಸ್ತಿ ಉರಿ ಹಾಕ್ಬೋದಿತ್ತೇನೋ. ಈಗ ತಿಳಿಯೆಲ್ಲ ನಾನೊಂದು ಮೂರು ದಿನ ಹಾಗೇ ಮಾಡಿ ಕ್ಲೀನಾಗಿ ತೊಳೆದು ಮತ್ತು ಪುನಃ ನಾನು ತಿಳಿ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೆ. ಈಗ ಮೂರು ದಿನ ಆದ ನಂತರ ನಾನು ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಇದು ಮಾಡಿ ಆದ ನಂತರ ಸಹ ಇದಕ್ಕೆ ತೆಂಗಿನೆಣ್ಣೆ ಹಚ್ಚಿ ಸಹ ನೀವು ಬಿಸಿಲಿಗೆ ಇಟ್ಕೊಳ್ಬೋದು. ಒಬ್ಬೊಬ್ಬರು ಹಾಗೆ ಮಾಡ್ತಾರೆ. ನಾನು ಇಲ್ಲಿ ತೆಂಗಿನೆಣ್ಣೆ ಹಚ್ಚಲಿಲ್ಲ. ಇದು ಮೂರು ದಿನ ಆದಮೇಲೆ ಕ್ಲೀನಾಗಿ ವಾಶ್ ಮಾಡಿ ಮತ್ತು ನಾನು ಡೈರೆಕ್ಟ್ ಅಡುಗೆನೇ ಮಾಡಿದೆ. ಅದರಲ್ಲಿ ಸ್ವಲ್ಪ ಸಹ ಮಡಿಕೆ ಅಂದರೆ ಅದರದ್ದು ಮಣ್ಣಿದು ವಾಸನೆ ಎಲ್ಲ ಏನು ಬರಲಿಲ್ಲ. ನೀವು ಖಂಡಿತ ಅಂದರೆ ಫ್ಲ್ಯಾಟಲ್ಲಿ ಇದ್ದವರೆಲ್ಲ ಒಂದ್ಸಲ ಆಗ್ತದೆ ನಮಗೆ ಹೀಗೆ ಕಪ್ಪು ಮಾಡೋದು ಅಂತೇಳಿ. ತುಂಬ ಸಿಂಪಲಾಗಿ ಈ ಥರ ನೀವು ಮಾಡ್ಕೊಳ್ಬೋದು. ಆದಷ್ಟು ಸ್ವಲ್ಪ ಹೊರಗಡೆ ಮಾಡಲಿಕ್ಕೆ ಟ್ರೈ ಮಾಡಿ, ಯಾಕಂದರೆ ಒಳಗಡೆ ಹೊಗೆ ತುಂಬಿದರೆ ತುಂಬ ಕಷ್ಟ ಆಗ್ತದೆ. ನಾನಂತೇಳಿದರೆ ಅದು ಒಳಗಡೆ ಅದು ಉರಿ ಎಲ್ಲ ಕಪ್ಪು ಆಗುವಾಗ ಒಳಗಡೆ ಮಾಡಿಕೊಂಡೆ, ಅದು ಹೊಗೆ ತುಂಬ್ತಂತೇಳಿ ಪುನಃ ನಾನು ಹೊರಗಡೆ ಮಾಡಿ ತೋರಿಸಿದ್ದು ನಿಮಗೆ. ಇಲ್ಲಿ ಸಹ ಹಾಗೆ ನೀವು ಇದರದ್ದು ಸ್ಟೀಲಿದು ಸ್ಕ್ರಬ್ಬರ್ ಅದರಲ್ಲೆಲ್ಲ ನೀವು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ತೆಂಗಿನ ನಾರು ಇರ್ತದಲ್ಲ, ಅದರಲ್ಲಿ ವಾಶ್ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ಸ್ಮೂತ್ ಆಗಿರುವಂಥ ಈ ತ ಈ ಥರದ್ದೆಲ್ಲ ಬ್ರಷ್ ಇರ್ತದೆ ನೋಡಿ, ಅದರಲ್ಲಿ ಸಹ ವಾಶ್ ಮಾಡ್ಬೋದು. ಮತ್ತು ತುಂಬ ಸ್ಟ್ರಾಂಗ್ ಇರುವಂಥ ಸೋಪಲ್ಲೆಲ್ಲ ವಾಶ್ ಮಾಡಲಿಕ್ಕೆ ಹೋಗಬೇಡಿ. ಲೈಟಾಗಿರ್ತದಲ್ಲ ಲಿಕ್ವಿಡ್, ಆ ಥರದ್ರೆಲ್ಲ ನೀವು ಸ್ವಲ್ಪ ತೊಳೆದು ವಾಶ್ ಮಾಡ್ಕೊಳ್ಬೋದು. ತುಂಬ ಸೋಪೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂತೇಳಿದರೆ ಹೊಸ ಮಡಿಕೆ ಅಲ್ಲ, ಅದು ಸೋಪಿದು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ, ಲೈಟಾಗಿ ನಾನು ಆ ಲಿಕ್ವಿಡನ್ನೇ ಇದು ಮಾಡಿ ವಾಶ್ ಮಾಡಿಕೊಂಡೆ. ಈ ಹೊರಗಡೆ ಆಗಿರುವಂಥ ಇದು ಕಪ್ಪು ಉಂಟಲ್ಲ, ಅದು ಸ್ವಲ್ಪ ಹೋಯಿತು, ತೊಂದರೆ ಇಲ್ಲ ನೋಡಿ, ಉಂಟು. ಆದರೂ ಸಹ ಒಳಗಡೆದೇನಾಗಲಿಲ್ಲ.
ಒಳಗಡೆ ಅದೇ ನಾನೀಗ ಉಲ್ಟಾ ಮಾಡಿ ಹಾಕುವಾಗ ಒಂದು ನಾಲ್ಕು ಗರಟೆ ಬೇಕಾಯಿತು ನನಗೆ. ನಾಲ್ಕು ಒಳಗಡೆದು ಕಪ್ ಮಾಡುವಾಗ, ಇದು ಹೊರಗಡೆಗೆ ಒಂದು ಮೂರು ಹಾಗೆ ಮಾಡಿದ್ದೇನೆ. ಒಂದು ಟೋಟಲ್ ಒಂದು ಎಂಟು ಗರಟೆ ಆದರೂ ಬೇಕಾಗ್ತದೆ. ಖಂಡಿತ ತುಂಬ ಸಿಂಪಲಾಗಿ ನೀವು ಮನೆಯಲ್ಲಿ ಇದನ್ನು ಮಾಡ್ಕೊಳ್ಳೋದು, ಟೆನ್ಷನೇ ಇಲ್ಲ. ಕಪ್ಪು ಆಗಲಿ ಮಾಡಲಿಲ್ಲ ಅಡುಗೆ ಹೇಗೆ ಮಾಡೋದು ಅಂತೇಳಿ ಇದೇ ಥರ ನೀವು ಮಾಡ್ಕೊಳ್ಬೋದು. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಥವಾ ಯಾರಾದರೂ ಇಷ್ಟರ ತನಕ ನೀವು ಇದೇ ಥರ ಮಾಡಿದರೆ ಅದು ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಗೊತ್ತಿರಲಿಲ್ಲ, ಒಂದು ನಾನೇ ಒಂದು ನನ್ನ ಐಡಿಯಾದಲ್ಲಿ ನಾನು ಮಾಡಿದ್ದಿದ್ದು. ಯಾವಾಗಲೂ ಊರಿಂದ ನನಗೆ ಇದೇ ಥರ ಮಾಡಿ ಕಳಿಸ್ತಾಯಿದ್ರು, ಈ ಸಲ ಆಗಲಿಲ್ಲ. ವಿಡಿಯೋ ನೋಡಿದ್ದಕ್ಕೆ thank you.